Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
anuraagabandhana ಭಾಗ ಐದು. ಪ್ರಾದ್ಯ ಜೊತೆ ಮಾತನಾಡಿ ಅವಳಿಗೆ ಬೈದು ಮನಸ್ಸು ಕೆಡಿಸಿಕೊಂಡಿದ್ದ ಅಭಿಷ್ಟನಿಗೆ ಅಕ್ಕ ಪ್ರಜ್ಞಾಳಿಂದ ಕರೆ ಬಂದಾಗ ಮುಖದಲ್ಲಿ ನಗು ಮೂಡಿತು. ಏನ್ ಮೇಡಮ್ ಇಷ್ಟೊತ್ತಿಗೆ ನನ್ ನೆನ್ಸ್ಕೊಂಡಿದ್ದೀರಲ್ಲ, ಏನ್ ವಿಷಯ? ಗಂಭೀರವಾಗಿ ಕೇಳಿದಾಗ ಪ್ರಜ್ಞಾ ನಗಾಡಲು ಶುರು ಮಾಡಿದಳು. ತರ್ಲೆ, ನೀನೊಂದ್ ಫೋನ್ ಮಾಡ್ಬೇಡ, ಯಾವಾಗ್ಲೂ ನಾನೇ ನಿನ್ ಕಾಲ್ ಮಾಡ್ಬೇಕು ಅಲ್ವಾ? ಕಾಲ್ ಮಾಡ್ಲೇಬಾರ್ದು ಅನ್ಕೊಂತೀನಿ, ಮಾಡ್ದೆ ಇರೋಕೆ ನಂಗಾಗಲ್ಲ ಹೇಳುತ್ತಾ ತಮ್ಮನ ಮೇಲೆ ಹುಸಿ ಮುನಿಸು ತೋರಿದಳು. ನೀನು ಕೆಲ್ಸದಲ್ಲಿ ಇರ್ತೀಯ ಅಲ್ವಾ, ಅದಕ್ಕೆ ನಾನ್ ಕಾಲ್ ಮಾಡೋದಿಲ್ಲ, ಸಾರಿ ಕಣೆ ಅಕ್ಕ. ಅವಳು ಮುನಿಸು ತೋರೋದು, ಅವನು ಕ್ಷಮೆ ಕೇಳೋದು ಇಬ್ಬರಿಗೂ ಹೊಸದಲ್ಲ. ಹ್ಮ್ ಹೋಗ್ಲಿ ಬಿಡು, ಅಮ್ಮ ಈಗಷ್ಟೇ ಹೇಳಿದ್ರು ನೀನ್ ಮನೇಲೇ ಇದ್ಯಾ ಅಂತ, ಅದಕ್ಕೆ ಕಾಲ್ ಮಾಡ್ದೆ. ಎಲ್ಲಿ ನಿನ್ ಸೈನ್ಯ? ನಿನ್ ಸೈನ್ಯದ ಜೊತೆ ಇವತ್ತೆಲ್ಲೂ ಹೋಗಿಲ್ವಾ? ಕೇಳಿದಳು. ಹೋಗಿದ್ದೆ, ಬೇಗ ಬಂದೆ. ಹೌದು, ನೀನ್ ಯಾವಾಗ ಊರಿಗ್ ಬರ್ತಿ? ಬರ್ತೀನಭಿ, ಬರ್ಬೇಕು ಅಂತ ನಂಗೂ ಆಸೆ, ಆದ್ರೆ ಏನ್ ಮಾಡ್ಲಿ, ರಜೆ ಕೂಡ ಸಿಗ್ತಾ ಇಲ್ಲ. ಮತ್ತೆ ಊರಿಗ್ ಬಂದ್ರೆ ನಿಂಗ್ ಗೊತ್ತಲ್ಲ, ನಿನ್ ಅಮ್ಮಮ್ಮ ಮತ್ತೆ ದೊಡ್ಡಪ್ಪ ಮದ್ವೆ ಆಗು ಅಂತ ಹಿಂಸೆ ಮಾಡ್ತಾರೆ, ಬರೋದಕ್ ಬೇಜಾರು. ಮತ್ತೆ ಹೇಗ್ ನಡೀತಿದೆ ನಿನ್ ಲವ್? ನಿನ್ ಪ್ರೀತಿ ವಿಷಯ ಆದ್ರೂ ಅಮ್ಮಮ್ಮನ್ ಜೊತೆ ಹೇಳುವಕ, ಅವ್ರು ಖಂಡಿತ ಒಪ್ಕೊಂತಾರೆ. ಅವನು ಹೇಳಿದಾಗ, ಮೆತ್ತಗ್ ಮಾತಾಡು ಮಾರಾಯ, ರೂಮಲ್ಲಿ ಇದ್ಯಾ ಅಲ್ವಾ? ಆತಂಕದಲ್ಲಿ ಕೇಳಿದಳು ಪ್ರಜ್ಞಾ. ರೂಮಲ್ಲೇ ಇದೀನಿ ಅಕ್ಕ, ಇನ್ ಎಷ್ಟ್ ದಿನ ವಿಷಯ ಮುಚ್ಚಿಟ್ಟು ಊರುಗ್ ಬಾರ್ದೆ ಅಲ್ಲೇ ಇರ್ತಿ? ನೀನ್ ಒಂದ್ಸಲ ಹ್ಞೂ ಅನ್ನು, ಅಮ್ಮಮ್ಮನಿಗೆ ನಾನು ನಿನ್ ವಿಷಯ ಹೇಳಿ ಅವ್ರನ್ನ ಒಪ್ಪಿಸ್ತೀನಿ ಅಭಿ ಹೇಳಿದಾಗ ಎದರಿದಳು ಪ್ರಜ್ಞಾ. ಬೇಡ ದೊರೆ, ನೀನ್ ದಮ್ಮಯ್ಯ ಅಂತೀನಿ, ನಂಗೆ ನಮ್ ಮನೆಯವ್ರಿಗಿಂತ ಅವನ್ ಮನೆಯವ್ರ ಯೋಚನೆ ಆಗಿದೆ. ನಮ್ಮಿಬ್ಬರ ಜಾತಿ ಬೇರೆ, ನಮ್ ಆಚಾರ ವಿಚಾರ ಬೇರೆ. ಅವ್ರ ಮನೆಯಲ್ಲಿ ಲವ್ ಮ್ಯಾರೇಜ್ಗೆ ಸಪೋರ್ಟ್ ಮಾಡೋರು ಯಾರು ಇಲ್ಲ, ಅದೇ ಸಮಸ್ಯೆ. ಇವನ್ ನೋಡಿದ್ರೆ ದೊಡ್ಡ ಎದುರುಪುಕ್ಲ, ಮನೇಲಿದ್ದಾಗ ಫೋನಲ್ಲಿ ಮಾತಾಡೋಕು ಎದುರ್ಕೋತಾನೆ. ಮದ್ವೆ ಬಗ್ಗೆ ಮಾತಾಡು ಅಂದ್ರೆ ಯಾಕಿಷ್ಟ ಅವಸರ, ಅರ್ಜೆಂಟ್ ಮಾಡ್ಬೇಡ, ಸ್ವಲ್ಪ ಟೈಮ್ ಕೊಡು ಅಂತ ಹೇಳಿದಾನೆ. ಅವನು ಅವನ್ ಮನೇಲಿ ವಿಷಯ ಹೇಳದೆ ನಾನ್ ಹೇಗೋ ಹೇಳೋದು, ಆದಷ್ಟ್ ಬೇಗ ಮನೇಲಿ ವಿಷಯ ಹೇಳು ಅಂತ ಅವ್ರಿಗೆ ಸ್ವಲ್ಪ ಜೋರಾಗಿ ಹೇಳು. ಮತ್ತೆ ಈ ವೀಕೆಂಡ್ ಆದ್ರೂ ಊರಿಗ್ ಬಾ, ನಿನ್ನ ನೋಡ್ಬೇಕು ಅನ್ನಿಸ್ತಿದೆ ಹೇಳಿದ ಅಭಿಗೆ ಅಕ್ಕನೆಂದರೆ ತುಂಬು ಪ್ರೀತಿ. ನಂಗೂ ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಅನಿಸ್ತಿದೆ ಕಣೋ. ಇವನು ದೀಪಾವಳಿವರೆಗೂ ಟೈಮ್ ಕೇಳಿದಾನೆ, ಅಲ್ಲಿವರೆಗೂ ಸುಮ್ನೆ ಇರ್ತೀನಿ, ಆಮೇಲೆ ಏನಾಗುತ್ತೆ ಅಂತ ನೋಡ್ಕೊಂಡು ಒಂದ್ ತಿಂಗ್ಳು ರಜೆ ಹಾಕಿ ಬರ್ತೀನಿ ಪ್ರಜ್ಞಾ ಹೇಳಿದಾಗ, ದೀಪಾವಳಿ ಹಬ್ಬಕ್ಕೆ ಇನ್ನು ಎಂಟ್ ತಿಂಗ್ಳು ಟೈಮ್ ಇದೆ ಅಕ್ಕ, ಅದಕ್ಕೂ ಮೊದ್ಲು ಒಂದ್ಸಲ ಬಂದು ಹೋಗು ಹೇಳಿದನವ. ಈಗ ರಜೆ ಇಲ್ಲ ಅಭಿ, ಹೇಗೋ ಬರ್ಲಿ, ಒಂದ್ ಕೆಲ್ಸ ಮಾಡು, ನೀನೇ ಇಲ್ಲೊಮ್ಮೆ ಬಂದು ಹೋಗು ಹೇಳಿದಾಗ ಒಪ್ಪಿಕೊಂಡನವ. ಸರಿ ಅಕ್ಕ, ನಾನೇ ಬರ್ತೀನಿ, ನಾನ್ ಬಂದಾಗ ನಿನ್ ಹುಡ್ಗುನ್ನ ಕೂಡ ಮೀಟ್ ಮಾಡ್ಸು ಅವನು ಹೇಳಿದಾಗ ಅವಳು ಸಮ್ಮತಿಸಿ ಫೋನ್ ಇಟ್ಟಳು. ಇವತ್ತೊಂದ್ ಎಕ್ಸಾಮ್ ಆದ್ರೆ ಮುಗೀತು, ಫೋರ್ತ್ ಸೆಮ್ ಮುಗಿಯುತ್ತೆ, ನಾನ್ ನಾಳೆನೆ ಊರಿಗ್ ಬಸ್ ಹತ್ತುತ್ತೀನಿ ಖುಷಿಯಿಂದ ಹೇಳಿದಳು ಸ್ವಾತಿ. ನಾನ್ ಕೂಡ ನಾಳೆನೆ ಹೊರಡ್ತೀನಿ, ಮತ್ತೆ ಕಾಲೇಜ್ ರೀ ಓಪನ್ ಆಗೋವರೆಗೂ ಬರೋದಿಲ್ಲ. ಈ ಸಲ ರಜೆಯಲ್ಲಿ ಎಲ್ಲಾದ್ರೂ ಟ್ರಿಪ್ ಹೋಗೋಣ ಅಂತ ಅಪ್ಪನಿಗೆ ಹೇಳಿದೀನಿ, ಅಲ್ಲಿ ಹೋಗ್ತಾ ಇದ್ದಾಗೆ ಟ್ರಿಪ್ಗೆ ಹೊರಡೋದು ಹೇಳಿದ ಪ್ರಾದ್ಯಾಗೆ ಎದುರಾದ ಅಭಿ. ಎಲ್ಲಿ ಫೋನ್ ಕೊಡು. ಪ್ರಾದ್ಯ ಮುಂದೆ ನಿಂತು ಕೈ ಚಾಚಿದ ಅಭಿ. ಅವಳೇನು ಹೇಳದೆ ಫೋನ್ ಬ್ಯಾಗ್ನಿಂದ ತೆಗೆದು ಅವನ ಕೈಗಿಟ್ಟಳು. ನಂಬಿಕೆ ಇಲ್ಲ ಅಂದ್ರೆ ಪ್ರೀತಿಸ್ಲೇಬಾರ್ದು. ನಾನ್ ಯಾರನ್ನಾದ್ರೂ ಪ್ರೀತಿಸಿದ್ರೆ ಅವನ್ ಕೂಡ ಹೀಗೇನಾದ್ರೂ ಮಾಡಿದ್ರೆ ಸವಾಸನೆ ಸಾಕು ಅಂತ ಕೈ ಮುಗಿದು ಬಿಡ್ತಿದ್ದೆ ಸ್ವಾತಿ ಹೇಳಿದಾಗ ಅವಳ ಕಡೆ ಗುರಾಯಿಸಿ ಅಭಿ ಪ್ರಾದ್ಯ ಫೋನ್ ನೋಡುತ್ತಿದ್ದ.
ಎಕ್ಸಾಮ್ಗೆ ಟೈಮ್ ಆಗ್ತಿದೆ ಅಭಿ, ಆಮೇಲೆ ಸಿಗ್ತೀನಿ ಬಾ ಸ್ವಾತಿ ಹೇಳಿದ ಪ್ರಾದ್ಯ ಸ್ವಾತಿಯ ಕೈ ಹಿಡಿದೆ ಕರೆದೊಯ್ದಳು. ಅಲ್ವೇ, ನೀನ್ ಫೋನ್ ತಗೊಳಲ್ವಾ? ಎಕ್ಸಾಮ್ ಆಗೋವರೆಗೂ ಅವನ ಹತ್ರನೇ ಇರ್ಲಿ ಅಂತ್ಯಾ? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ಎಲ್ರಿಗೂ ಅವ್ರದೇ ಆದ ಪರ್ಸನಲ್ ಲೈಫ್ ಇದೆ ಅಂತ ಆ ದಡ್ಮುಂಡದಕ್ಕೆ ಯಾಕ್ ಗೊತ್ತಾಗಲ್ಲ? ಅದೇನಂತ ಓದಿದಾನೋ ಅವನಜ್ಜಿ ಪಿಂಡ. ಸ್ವಾತಿ ಅಷ್ಟು ಉಗಿಯುತ್ತಿದ್ದರೂ ಏನೊಂದು ಮಾತಾಡಲಿಲ್ಲ ಪ್ರಾದ್ಯ. ಎಕ್ಸಾಮ್ ಚೆನ್ನಾಗ್ ಬರ್ದ್ ಬಾ, ಕೂಲ್ ಆಗಿರು, ಆಮೇಲೆ ಸಿಗ್ತೀನಿ ಹೇಳಿದ ಪ್ರಾದ್ಯ ಅವಳನ್ನು ಅವಳ ರಿಜಿಸ್ಟರ್ ನಂಬರ್ ಬರುವ ಕ್ಲಾಸ್ ಬಳಿ ಬಿಟ್ಟು ಹೋದಳು. ದೇವ್ರೇ, ಇವಳಿಗೆ ಯಾಕೆಷ್ಟು ತಾಳ್ಮೆ? ನೀನ್ ಇರೋದೇ ನಿಜವಾದ್ರೆ ಆ ಸೈಕೋ ಇಂದ ಇವಳಿಗೆ ಮುಕ್ತಿ ಕೊಡ್ಸು. ಆಕಾಶದ ಕಡೆ ನೋಡುತ್ತಾ ನುಡಿದು ಬುಕ್ ತೆಗೆದು ಮೇಲೆ ಮೇಲೆ ಕಣ್ಣಾಡಿಸಿ ಮತ್ತೆ ಬ್ಯಾಗ್ ಒಳಗೆ ಸೇರಿಸಿದಳು. ಮರುದಿನ ಊರಿಗೆ ಹೋಗುವ ಖುಷಿಯಲ್ಲಿ ಇಬ್ಬರು ಕೂಡ ಬೇಗನೆ ಎಕ್ಸಾಮ್ ಬರೆದು ಮುಗಿಸಿ ಸಮಯ ಆದಾಗ ಪೇಪರ್ ಕೊಟ್ಟು ಹೊರಗಡೆ ಬಂದಿದ್ದರು. ಸ್ವಾತಿ, ಇವತ್ತು ಕ್ಯಾಂಟೀನ್ ನಲ್ಲಿ ಏನಾದ್ರೂ ತಿನ್ನೋಣ, ಬೆಳಿಗ್ಗೆ ತಿಂಡಿ ಕೂಡ ನಾನ್ ಸರಿಯಾಗಿ ತಿಂದಿಲ್ಲ, ಹೊಟ್ಟೆ ಹಸಿವಾಗ್ತಿದೆ ಕಣೆ. ಸ್ವಾತಿನ ನೋಡುತ್ತಿದ್ದಂತೆ ಅವಳ ಬಳಿ ಹೋಗಿ ಹೇಳಿದಳು ಪ್ರಾದ್ಯ. ಬೆಳಿಗ್ಗೆಯ ವಿಷಯಕ್ಕೆ ಕೋಪಿಸಿಕೊಂಡಿದ್ದ ಸ್ವಾತಿ ಏನೂ ಹೇಳದೆ ಅವಳ ಬ್ಯಾಗ್ ಎತ್ತಿಕೊಂಡು ಮುಂದೆ ನಡೆದಳು. ಏ ಕೋತಿ, ನಾನು ನಿನ್ನಲ್ಲೇ ಮಾತಾಡ್ತಾ ಇರೋದು, ಏನ್ ಕಿವಿ ಕೇಳಿಸ್ತಾ ಇಲ್ವಾ? ಹಾಗೆ ಹೋಗ್ತಾ ಇದೆಯಲ್ಲ, ಏನ್ ಕತೆ ನಿಂದು? ಅವಳ ಕೈ ಹಿಡಿದು ನಿಲ್ಲಿಸಿ ಕೇಳಿದಳು ಪ್ರಾದ್ಯ. ನಿನ್ಗೆ ಬೇಜಾರಾಗುತ್ತೆ ಅಂತ ಗೊತ್ತು, ಆದ್ರೂ ಒಂದ್ ಮಾತು ಹೇಳ್ತೀನಿ, ನಿನ್ ಹುಡುಗ ಅಭಿ ಅಂದ್ರೆ ನನ್ಗಿಷ್ಟ ಇಲ್ಲ. ಅವನಿಂದ ನಿನ್ ಜೀವನ ಎಲ್ಲಿ ಹಾಳಾಗುತ್ತೋ ಅಂತ ನಂಗೆ ಭಯ ಆಗ್ತಿದೆ. ಜೀವನದಲ್ಲಿ ನಾವ್ ಮಾಡೋ ತಪ್ಪು ಆಯ್ಕೆಗಳಿಂದ, ತಪ್ಪು ನಿರ್ಧಾರಗಳಿಂದ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡೋ ಹಾಗಾಗ್ಬಾರ್ದು ಪ್ರಾದ್ಯ. ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ನಿನ್ಗೆ ನನ್ ಮಾತಿನಿಂದ ಬೇಸರ ಆಗಿದ್ರೆ I am sorry ಹೇಳಿದ ಸ್ವಾತಿ ಪ್ರಾದ್ಯನ ಬಿಟ್ಟು ಮುಂದೆ ಹೆಜ್ಜೆ ಹಾಕಿದಳು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.